ಎಲ್ಲ Pustaka Premiಗಳಿಗೆ ನಮಸ್ಕಾರಗಳು. ಎ ಆರ್ ಮಣಿಕಾಂತ್ ಅವರು ಬರೆದಿರುವ ಅಪ್ಪ ಅಂದರೆ ಆಕಾಶ ಎಂಬ ಪುಸ್ತಕವನ್ನು ನಿಮ್ಮ ಮುಂದೆ ಪ್ರಕಟಿಸುತ್ತಿದ್ದೇನೆ. ಎರಡನೆಯ ಸರಣಿ, ಎಮ್ಮೆ ಕಾಯುತ್ತಿದ್ದ ಹುಡುಗ M A ಮಾಡಿದವರನ್ನು ಮೀರಿಸಿದ ಒಂದು ಯಶೋಗಾಥೆ. ನೀವೀಗ ಕೇಳುತ್ತಿರುವುದು ಹಳ್ಳಿ ಐದನೊಬ್ಬನ ಯಶೋಗಾಥೆ. ಈ ಹುಡುಗನ ಹೆಸರು ರಮೇಶ್ ಬಲಿದ್. ಈತ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಕೋತಿಗುಡ್ಡ ಎಂಬ ಹಳ್ಳಿಯವನು. ಸ್ವಾರಸ್ಯವೇನೆಂದರೆ ಈ ಹುಡುಗನು ಶಾಲೆಯ ಮುಖವನ್ನೇ ನೋಡಿದವನಲ್ಲ. ಅಂಥವನು ಇವತ್ತು ಬಿ ಪಿ ಒ ಕಂಪನಿಯೊಂದರಲ್ಲಿ ಟೀಮ್ ಲೀಡರ್ ಆಗಿದ್ದಾನೆ. ಕಂಪ್ಯೂಟರ್ ವಿಭಾಗದ ಇನ್ಚಾರ್ಜ್ ಅನಿಸಿಕೊಂಡಿದ್ದಾನೆ. ಇಂಗ್ಲೆಂಡಿನ ಜನರು ನಾಚಬೇಕು, ಅಷ್ಟು ಚೆಂದಾದ ಇಂಗ್ಲಿಷ್ ಮಾತನಾಡುತ್ತಾನೆ. ಶಾಲೆಯ ಮುಖವನ್ನೇ ಕಾಣದ ಈ ಹುಡುಗನ ಸಾಧನೆ ಕಂಡು ಎನ್ ಡಿ ಟಿವಿಯವರು ಬೆರಗಾಗಿ ಇದ್ದಾರೆ. ದಿಲ್ಲಿಗೆ ಕರೆಸಿಕೊಂಡು ಸಂದರ್ಶನ ಮಾಡಿದ್ದಾರೆ. C N N, I B N N channel ಇವನನ್ನು ರಿಯಲ್ ಹೀರೋ ಎಂದು ಕರೆದು ಸನ್ಮಾನಿಸಿದ್ದಾರೆ. ಮುಂಬೈಯಲ್ಲಿ ನಡೆದ ಆ ಕಾರ್ಯಕ್ರಮದಲ್ಲಿ ರಮೇಶನ ಅದ್ಭುತ ಇಂಗ್ಲಿಷ್ ಕೇಳಿ ಕ್ರಿಕೆಟಿನ ಅನಿಲ್ ಕುಂಬ್ಳೆಯವರು ಶಬ್ಬಾಷ್ ಅಂದಿದ್ದಾರೆ. ಹಾಗೆಯೇ ಉದ್ಯಮಿ ಮುಖೇಶ್ ಅಂಬಾನಿ ಕೂಡ ಮೈಮರೆತು ಚಪ್ಪಾಳೆಯನ್ನು ತಟ್ಟಿದ್ದಾರೆ. ತೆಂಡೂಲ್ಕರ್ ಪತ್ನಿ ಅಂಜಲಿ ಅವರು ಕೂಡ ವೆರಿ ನೈಸ್ ಎಂದು ಉದ್ಗರಿಸಿದ್ದಾರೆ. ಗಾಯಕಿ ಆಶಾ ಭೋನ್ಸ್ಲೆ ಅವರು ಕೂಡ ಈಗೂ ಉಂಟೆ ಎಂದು ಮೂಗಿನ ಮೇಲೆ ಬೆರಳಿಟ್ಟಿದ್ದಾರೆ. ಇದಿಷ್ಟು ಕೇಳಿದವರಿಗೂ ಕೂಡ ಇಂಥದ್ದೊಂದು ಪವಾಡ ನಡೆದಿದ್ದು ಹೇಗೆಂದು ತಿಳಿಯುವ ಆಸೆಯಾದರೆ ಅದು ಸಹಜವೇ. ನಮಗಿಲ್ಲಿ ಇಬ್ಬರು ಹೀರೋಗಳು ಜೊತೆಯಾಗುತ್ತಾರೆ. ಈಗಾಗಲೇ ವಿವರಿಸಿದಂತೆ ರಮೇಶ್ ಬಲಿದ್ ಒಬ್ಬ ಹೀರೋ, ಇನ್ನೊಬ್ಬನ ಹೆಸರು ರಾಜೇಶ್ ಭಟ್ಟ ಸುಬ್ರಾಯ್ ಅವರು. ಶಾಲೆಯ ಮುಖವನ್ನೇ ಕಾಣದ ರಮೇಶಿಗೆ ಇಂಗ್ಲೀಷ್, ಕಂಪ್ಯೂಟರ್ ನಾಲೆಜ್ ಮತ್ತು ಆತ್ಮವಿಶ್ವಾಸ ಇದಿಷ್ಟನ್ನು ಹೇಳಿಕೊಟ್ಟಿದ್ದು ರಾಜೇಶ್ ಭಟ್ಟ ಅವರು. ಈ ರಾಜೇಶ್ ಭಟ್ಟ ಅವರು ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಸಿರಸಿ ತಾಲೂಕಿನ ಜಡ್ಡಿಗದ್ದೆ ಎಂಬ ಹಳ್ಳಿಯವರಾದ ರಾಜೇಶ್ ಅವರು ಇಂಜಿನಿಯರಿಂಗ್ ಪದವೀಧರ. ಕೆಲ ವರ್ಷಗಳ ಕಾಲ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ದುಡಿದು ರಾಜೇಶ್ ಅದೊಮ್ಮೆ ರಜೆಗೆಂದು ಊರಿಗೆ ಹೋಗಿದ್ದಾಗ ಡಿಗ್ರಿ ಮುಗಿಸಿಯೂ ಕೂಡ ನೌಕರಿ ಸಿಗದ ಅರ್ಧಕ್ಕೆ ಓದಿ ನಿಲ್ಲಿಸಿ ಮನೆಯಲ್ಲೇ ಉಳಿದು ಯುವಕರನ್ನು ನೋಡಿದನು. ಇವರಿಗೆಲ್ಲ ಉದ್ಯೋಗ ನೀಡುವಂತೆ ಒಂದು ಬಿ ಪಿ ಒ ಆರಂಭಿಸಿದರೆ ಹೇಗೆ ಎಂದು ಯೋಚಿಸಿದರು. ಬೆಂಗಳೂರಿಗೆ ವಾಪಸಾದರು. ನಂತರ ಗೆಳೆಯರೊಂದಿಗೆ ಈ ಬಗ್ಗೆ ಚರ್ಚಿಸಿದರು. ಮುಂದಿನ ಐದಾರು ತಿಂಗಳಲ್ಲಿ ಒಂದು ಪಕ್ಕಾ ಪ್ಲಾನ್ ತಯಾರಿಸಿಕೊಂಡು ನೌಕರಿಗೆ ರಾಜೀನಾಮೆ ನೀಡಿಬಿಟ್ಟರು. ನಂತರ ಮದನ್ ಪದಕಿ, ಸಮೀಕ್ ಘೋಷ ಹಾಗೂ ಸುನೀಲ್ ಸವರ್ ಎಂಬ ಮಿತ್ರರೊಂದಿಗೆ ಸೇರಿ ಎಡ್ ಎಲ್ಡ್ ಐ ಎಂಬ ಒಂದು ಸಂಸ್ಥೆಯನ್ನು ಆರಂಭಿಸಿದರು. ಹಳ್ಳಿಗಳಲ್ಲಿ ಇರುವ ಬಡ ಕುಟುಂಬಗಳ ಯುವಕರನ್ನು ಗುರುತಿಸಿ ತರಬೇತಿ ನೀಡಿ ಅವರಿಗೊಂದು ಭವಿಷ್ಯ ರೂಪಿಸುವ ಉದ್ದೇಶ ರಾಜೇಶ್ ಭಟ್ಟ ಮತ್ತು ಗೆಳೆಯರ ಕನಸಾಗಿತ್ತು.
ಈಗ ರಮೇಶ್ ಬಲ್ಲಿದನ ಕತೆ ಕೇಳಿ. ಈ ಹುಡುಗನ ತಂದೆ ಬಡವರಲ್ಲಿ ಬಡವ, ವೃತ್ತಿಯಿಂದ ರೈತ. ಈತನದು ಒಂಬತ್ತು ಮಕ್ಕಳ ತುಂಬು ಕುಟುಂಬ. ಬದುಕುವುದೇ ಕಷ್ಟ ಇರುವಾಗ ಮಕ್ಕಳನ್ನು ಓದಿಸುವುದಾದರೂ ಹೇಗೆ ಎಂಬ ಪ್ರಶ್ನೆ. ಈ ಕಾರಣದಿಂದಲೇ ಮಕ್ಕಳೆಲ್ಲ ಶಾಲೆಯಿಂದ ದೂರ ಉಳಿದರು. ಹಿರಿಯ ಮಗನಾದ ಬಸಲಿಂಗ ಮಾತ್ರ ಶಾಲೆಗೆ ಹೋಗುತ್ತಿದ್ದ. ನಮ್ಮ ಕಥಾನಾಯಕ ರಮೇಶ್ ಮಾಡುತ್ತಿದ್ದ ಕೆಲಸ ಏನೆಂದರೆ ಎಮ್ಮೆ ಕಾಯುವ ಒಂದು ವೃತ್ತಿ. ಹೊಲ, ಮನೆ, ಎಮ್ಮೆ ಇಷ್ಟೇ ಅವನ ಪ್ರಪಂಚ. ಅದನ್ನು ನೆನಪಿಸಿಕೊಂಡರೆ ರಮೇಶ ಈಗಲೂ ಹೇಳುತ್ತಾನೆ, ಹದಿನಾರು ವರ್ಷ ತುಂಬುವವರೆಗೂ ದೇವದುರ್ಗ ತಾಲೂಕನ್ನೇ ನಾನು ನೋಡಿರಲಿಲ್ಲ. ನನ್ನ ಹೆಸರು ಬರೆಯುವುದನ್ನು ಕಲಿತಿರಲಿಲ್ಲ. ಸಂದರ್ಭ ಹೀಗಿದ್ದಾಗಲೇ ಎರಡು ಸಾವಿರದ ಏಳರ ಆರಂಭದಲ್ಲಿ ಗ್ರಾಮೀಣ ಭಾಗದ ಪ್ರತಿಭಾವಂತರನ್ನು ಹುಡುಕುತ್ತಾ ಎಡ್ ಎಲ್ಡ್ ಐ ತಂಡದ ಸದಸ್ಯರು ದೇವದುರ್ಗ ತಾಲೂಕಿನ ಕೋತಿಗುಡ್ಡಕ್ಕೆ ಬಂದಿದ್ದಾರೆ. ಅವತ್ತು ಯಥಾಪ್ರಕಾರ ಎಮ್ಮೆ ಮೇಯಿಸಲು ಹೋಗಿದ್ದ ರಮೇಶ್ ಬಲ್ಲಿದ್ ಅವರು ಮಧ್ಯಾಹ್ನ ಅಪ್ಪನಿಗೆ ಊಟ ಕೊಂಡೊಯ್ಯಲೆಂದು ಮನೆಗೆ ಬಂದಿದ್ದರು. ಅದೇ ಸಂದರ್ಭಕ್ಕೆ ಸಿಕ್ಕ ಗೆಳೆಯನೊಬ್ಬ, ಸಿಟಿಯ ಜನ ನಮ್ಮೂರಿಗೆ ಬಂದಿದ್ದಾರೆ, ಸ್ವಲ್ಪ ಹೊತ್ತು ಅಲ್ಲಿದ್ದು ಬರೋಣ ಬಾ ಎಂದು ಕರೆದನು. ರಮೇಶನ ಬದುಕಿನಲ್ಲಿ ಟರ್ನಿಂಗ್ ಪಾಯಿಂಟ್ ಸಿಕ್ಕಿದ್ದೇ ಆ ಗೆಳೆಯನಿಂದ. ಈ ಹುಡುಗನಿಗೆ ಅಕ್ಷರಜ್ಞಾನವಿಲ್ಲ ಎಂಬುದು ರಾಜೇಶ್ ಭಟ್ ಮತ್ತು ಸಂಗಡಿಗರಿಗೆ ತುಂಬ ಬೇಗನೆ ಅರ್ಥವಾಗಿತ್ತು. ಅವರು ಒಂದು ಬೈಕ್ ತೋರಿಸಿ ಅದನ್ನು ಹದಿನೈದು ನಿಮಿಷದಲ್ಲಿ ತೊಳೆದುಕೊಂಡು ಬಾ ಅಂದರಂತೆ. ಆಗ ಆ ಹುಡುಗ ಆ ಕೆಲಸವನ್ನು ಸರಿಯಾಗಿ ಹನ್ನೆರಡು ನಿಮಿಷದಲ್ಲಿ ಮುಗಿಸಿ ಆಯ್ತು ಸರ್ ಎಂದು ಉತ್ತರಿಸಿದ್ದಾನೆ. ಅಲ್ಲಪ್ಪ, ನಾವು ಕೊಟ್ಟಿದ್ದು ತುಂಬ ಕೊಳಕಾಗಿದ್ದ ಬೈಕ್, ಅದನ್ನು ಹದಿನೈದು ನಿಮಿಷದಲ್ಲಿ ಕ್ಲೀನ್ ಮಾಡಲು ಸಾಧ್ಯವೇ ಇಲ್ಲ. ಹಾಗಿರುವಾಗ ನೀನು ಹನ್ನೆರಡು ನಿಮಿಷದಲ್ಲೇ ಮಾಡಿ ಮುಗಿಸಿದೆಯಾ ಅಂತಿದೆಯಲ್ಲ, ಇದು ಹೇಗಯ್ಯ ಸಾಧ್ಯ ಎಂದು ಪ್ರಶ್ನೆ ಮಾಡ್ತಾರೆ. ಆಗಿದ್ದಾಗ ಸರ್ ಹೇಳಿದ ಸಮಯದೊಳಗೆ ಕೆಲಸ ಮುಗಿಸಬೇಕು ಅಂದುಕೊಂಡು ತುಂಬ ಅವಸರದಲ್ಲಿ ಕೆಲಸ ಮಾಡಿದೆ ಸರ್ ಅಂದಂತೆ ರಮೇಶ್. ಓ, ಈ ಹುಡುಗನಿಗೆ ಟೈಮ್ ಸೆನ್ಸ್ ಇದೆ ಯೋಚಿಸಿದ ಎಡ್ ಎಲ್ ಐ ಅವರ ತಂಡದ ಸದಸ್ಯರು my name is Ramesh ಎಂದು ಇವನಿಗೆ ಹೇಳಿಕೊಟ್ರಂತೆ. ಹೂಂ, ಅದೇನು ತಿಪ್ಪರ್ಲಾಗಾಕಿದರೂ ಈ ವಾಕ್ಯವನ್ನು ಹೇಳಲು ರಮೇಶನಿಗೆ ನಾಲಿಗೆ ಸಹಕರಿಸಲಿಲ್ಲವಂತೆ. ಈ ಕಡೆ ರಾಜೇಶ್ ಭಟ್ ಮತ್ತು ಸಂಗಡಿಗರು ಪಟ್ಟು ಹಿಡಿದು ಒಂದು ಮೂಲೆಯಲ್ಲಿ ಇವನನ್ನು ಕೂರಿಸಿ ಆ ವಾಕ್ಯ ಹೇಳಿದರಷ್ಟೇ ಮನೆಗೆ ಕಳಿಸುತ್ತೇವೆ, ಇಲ್ಲ ಅಂದರೆ ಇಲ್ಲ ಎಂದು ಹೇಳಿದರಂತೆ. ಒಂದೂವರೆ ಗಂಟೆಯ ಕಾಲ ನಂತರ ಪ್ರಯತ್ನಿಸಿದ ರಮೇಶ ಕಡೆಗೂ ಎದ್ದು ನಿಂತು ಹೇಳಿದಂತೆ, my name is Ramesh, thank you ಎಂದು ಹೇಳಿದನಂತೆ. ಹದಿನೈದು ದಿನಗಳ ನಂತರ ರಮೇಶಿಗೆ ಒಂದು ಪೋಸ್ಟ್ ಬಂತಂತೆ. ನೀವು ತರಬೇತಿಗೆ ಆಯ್ಕೆಯಾಗಿದ್ದೀರಿ, ಬೆಂಗಳೂರಿಗೆ ಬನ್ನಿ ಎಂಬುದು ಆ ಪತ್ರದ ಸಾರಾಂಶವಾಗಿತ್ತು. ಅದುವರೆಗೂ ತಾಲೂಕು ಕೇಂದ್ರವನ್ನಾಗಿ ಕಾಣದಿದ್ದ ರಮೇಶಿಗೆ ಏಕಾಏಕಿ ಬೆಂಗಳೂರು ನೋಡುವ ಅವಕಾಶ ಒದಗಿ ಬಂತು. ಹೋಗುವುದೋ ಬೇಡೋ ಎಂಬ ಯೋಚನೆಯಲ್ಲಿದ್ದಾಗ ರಮೇಶನ ಹಿರಿಯಣ್ಣ ಬಸಲಿಂಗಪ್ಪ ಹೇಳಿದಂತೆ, ತಕ್ಷಣ ನೀನು ಬೆಂಗಳೂರಿಗೆ ಹೊರಡು.
ಇಷ್ಟು ದಿನ ನೀನು ನಮಗಾಗಿ ದುಡಿದಿದ್ದೀಯಾ, ತರಬೇತಿಗೆ ಮುಗಿಸಿ ಬರುವ ತನಕ ನಿನ್ನ ಕೆಲಸವನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ. ಗೆಳೆಯರಿಂದ ಪಡೆದ ಮೂರು ಟೀ ಶರ್ಟ್, ಎರಡು ಪ್ಯಾಂಟ್ಗಳೊಂದಿಗೆ ರಮೇಶ್ ಕಡೆಗೂ ಬೆಂಗಳೂರಿಗೆ ತಲುಪಿಕೊಂಡ. ಹೆಚ್ಚು ಕಡಿಮೆ ಇವನಂಥದೇ ಹಿನ್ನೆಲೆ ಹೊಂದಿರುವ ಎಂಟು ಜನ ತರಬೇತಿಗೆ ಆಯ್ಕೆಯಾಗಿದ್ದರು. ಮೊದಲ ಬಾರಿ ಬೆಂಗಳೂರಿಗೆ ಬಂದಿದ್ದನ್ನು ನೆನೆಸಿಕೊಂಡು ರಮೇಶ್ ಹೇಳುತ್ತಾನೆ, ಮೆಜೆಸ್ಟಿಕ್ನಲ್ಲಿ ಇಳಿದೆನಲ್ಲ, ಆಗ ಓ ನಾನು ಯಾವುದೋ ಒಂದು ಬೇರೆ ದೇಶಕ್ಕೆ ಬಂದಿದ್ದೀನಿ ಅನಿಸ್ಬಿಡ್ತು. ಊರಲ್ಲಿದ್ದ ಅಷ್ಟೂ ದಿನ ನನಗೆ ಬಯಲ ಶೌಚಾಲಯವಾಗಿತ್ತು. ಹಾಗಾಗಿ ಟಾಯ್ಲೆಟ್ನ ಬಳಕೆ ಕೂಡ ನನಗೆ ಗೊತ್ತಿರಲಿಲ್ಲ. ಸಾಲು ಸಾಲಾಗಿ ಬರುವ ಬಸ್ಸುಗಳು, ಆಟೋಗಳು ಕೈಕಾಲಿಗೆ ನೂಕುವಂತೆ ಇರುತ್ತಿತ್ತು. ಕಂಡಾಗಲೆಲ್ಲ ಭಯವಾಗುತ್ತಿತ್ತು. ಒಂಟಿಯಾಗಿ ನಾಲ್ಕು ಹೆಜ್ಜೆ ನಡೆಯಲು ಕೂಡ ಹೆದರುತ್ತಿದ್ದೆ. ಯಾವಾಗಲೋ ಒಂದು ಸಲ ಗೆಳೆಯರ ಜೊತೆಯಲ್ಲೇ ಭದ್ರವಾಗಿ ಒಬ್ಬರ ಕೈ ಹಿಡಿದುಕೊಂಡು ಅಡ್ಡಾಡುತ್ತಿದ್ದೆ. ಒಂದು ಬಾರಿ ಬಸ್ಸಿನಲ್ಲಿ ತಪ್ಪಿಸಿಕೊಂಡು ದಿಕ್ಕು ತೋಚದೆ ಗಳಗಳನೆ ಅತ್ತು ಬಿಟ್ಟೆ ಎನ್ನುತ್ತಾರೆ. ಇಂಥದ್ದೇ ಹಿನ್ನೆಲೆ ಇದ್ದ ಒಂಬತ್ತು ಹುಡುಗರಿಗೆ ಆರು ತಿಂಗಳ ಅವಧಿಯಲ್ಲಿ ಇಂಗ್ಲಿಷ್ ಕಲಿಸುವ ಸಾಹಸಕ್ಕೆ ಎಡ್ ಎಲ್ಡ್ I ತಂಡದ ಸದಸ್ಯರು ಮುಂದಾಗಿದ್ದರು. ಮೊದಲಿಗೆ ಅನಿಮೇಷನ್ ಮೂಲಕ ಕಲಿಕೆಗೆ ಆರಂಭಿಸಿದರು. ಜೆ ಅಕ್ಷರ ತೋರಿಸಿ ಇದು ಕೊಡೆಯ ಥರ ಇದೆಯಲ್ಲ ಅಂದರು. ಓ ಅಕ್ಷರವನ್ನು ತೋರಿಸಿ ಇದು ಕೋಳಿ ಮೊಟ್ಟೆಯ ಥರ ಇದೆಯಲ್ಲ ಅಂದರು. ಅಕ್ಷರದ ಗಂಧವೇ ಇಲ್ಲದಿದ್ದರೂ ರಮೇಶ್ ಬಲಿದವರು ಹದಿನೈದೇ ದಿನದಲ್ಲಿ ಇಂಗ್ಲಿಷ್ ವರ್ಣಮಾಲೆಯನ್ನು ಕಲಿತರು. ನಂತರ ಅಭಿನಯದ ಮೂಲಕ eat, sleep, jump, cry, run ಎಂಬಂತೆ ಸುಲಭ ಪದಗಳನ್ನು ರಮೇಶನಿಗೂ ಅವನ ಜೊತೆ ಇದ್ದವರಿಗೂ ಹೇಳಿಕೊಡಲಾಯಿತು. ಎಡ್ ಎಲ್ಡ್ ಐನ ಸದಸ್ಯರು ತರಬೇತಿಯ ಅವಧಿಯುದ್ದಕ್ಕೂ ಒಂದೇ ಒಂದು ಕನ್ನಡ ಪದ ಬಳಸದೆ ಶುದ್ಧ ಇಂಗ್ಲಿಷ್ನಲ್ಲೇ ಮಾತನಾಡಿದರು. ವಾಕ್ಯರಚನೆ ಹೇಗಿರಬೇಕು ಎಂಬುದನ್ನು ಹೇಳಿಕೊಟ್ಟರು. ಒಂದು ಸಂತೋಷ ಏನೆಂದರೆ ರಾಜೇಶ್ ಭಟ್ ಮತ್ತು ತಂಡದವರ ಪರಿಶ್ರಮಕ್ಕೆ ತಕ್ಕಂತೆ ರಮೇಶ್ ಬೆಲಿದ್ ಮತ್ತು ಸಂಗಡಿಗರು ತಯಾರಾದರು. ಪಾರ್ಕ್ನಲ್ಲಿ, ಬಸ್ ನಿಲ್ದಾಣಗಳಲ್ಲಿ, ಆಫೀಸ್ನಲ್ಲಿ ಇಂಗ್ಲಿಷ್ ಮಾತನಾಡುವವರನ್ನು ಸೂಕ್ಷ್ಮವಾಗಿ ಗಮನಿಸಿದರು. ವಿಪರೀತ ಎಂಬಷ್ಟು ಇಂಗ್ಲಿಷ್ ಸಿನಿಮಾಗಳನ್ನು ನೋಡಿ ಕೆಲವೊಂದು ಮಾತು ಕಲಿತರು. ಕನ್ನಡಿಯ ಮುಂದೆ ನಿಂತು ಅಭ್ಯಾಸ ಮಾಡಿದರು. ಅದೃಷ್ಟ ಎಂಬಂತೆ ತರಬೇತಿಗೆ ಬಂದಿದ್ದವರೆಲ್ಲ ಒಂದೇ ಕಡೆಯಲ್ಲಿ ಉಳಿದುಕೊಂಡಿದ್ದರು. ರೂಮ್ನಲ್ಲಿ ಯಾರೂ ಕನ್ನಡ ಮಾತನಾಡುವಂತಿಲ್ಲ, ತಪ್ಪಾದರೂ ಪರವಾಗಿಲ್ಲ, ನಮ್ಮ ಮಾತುಕತೆ ಇಂಗ್ಲಿಷ್ನಲ್ಲೇ ಇರಬೇಕು. ಆಕಸ್ಮಿಕವಾಗಿ ಕನ್ನಡ ಮಾತನಾಡಿದರೆ ಒಂದು ತಪ್ಪಿಗೆ ಎರಡು ರೂಪಾಯಿ ದಂಡ ಕಟ್ಟಬೇಕು ಎಂದು ತಮಗೆ ತಾವೇ ಷರತ್ತನ್ನು ವಿಧಿಸಿಕೊಂಡರು. ಪರಿಣಾಮವಾಗಿ ಕೇವಲ ನಾಲ್ಕೇ ತಿಂಗಳಲ್ಲಿ ಎಲ್ಲರಿಗೂ ಇಂಗ್ಲಿಷ್ ಒಲಿಯಿತು. ಇಷ್ಟಾದ ಮೇಲೆ ಈ ಹುಡುಗರಿಗೆ ಕಂಪ್ಯೂಟರ್ ಪರಿಚಯ ಕೆಲಸ ಆರಂಭವಾಯಿತು. ಮೊದಲ ದಿನ ಕಂಪ್ಯೂಟರ್ ಮುಂದೆ ಕುಳಿತಾಗ ಕೀಬೋರ್ಡ್ ವೈರ್ ಸಂಪರ್ಕ ಇದ್ದುದನ್ನು ಕಂಡು ರಮೇಶ್ ಹೇಳಿದ್ನಂತೆ, ಸರ್ ಅದನ್ನು ಮುಟ್ಟಿದ್ರೆ ಕರೆಂಟ್ ಹೊಡೆಯಲ್ವಾ?
ಆತ ಮಾತ್ರವಲ್ಲ, ಜೊತೆಗಿದ್ದವರು ಹೀಗೆ ಕೇಳಿದರಂತೆ. ಇಂಥ ಪೆದ್ದತನವನ್ನೆಲ್ಲ ಎಡ್ ಎಲ್ಡ್ ಐ ತಂಡದ ಸದಸ್ಯರು ಸಹಿಸಿಕೊಂಡಿದ್ದಾರೆ. ಪ್ರತಿ ವಾರವೂ ಟೆಸ್ಟ್ ನಡೆಸುವ ಮೂಲಕ ಈ ಹುಡುಗರ ತಿಳುವಳಿಕೆ ಹೆಚ್ಚಿಸಿದ್ದಾರೆ. ಟೆಸ್ಟ್ಗಳಲ್ಲಿ ಪಾಸ್ ಆಗದೆ ಹೋದರೆ ಊರಿಗೆ ಕಳಿಸಲ್ಲ ಎಂದು ಎಚ್ಚರಿಸಿದ್ದಾರೆ. ತರಬೇತಿಗೆ ಬಂದವರಿಗೆಲ್ಲ ಸಾಕಷ್ಟು ವಿಷಯ ಅರ್ಥವಾಗಿದೆ ಎಂಬುದು ಗ್ಯಾರಂಟಿಯಾದ ಮೇಲೆ ಎಲ್ಲರಿಗೂ ಗೂಗಲ್ನ ಪರಿಚಯ ಮಾಡಿಸಿದ್ದಾರೆ. ಇಲ್ಲಿ ಯಾವ ವಿಷಯ ಹುಡುಕಿದರೂ ಮಾಹಿತಿ ಸಿಗುತ್ತಿಲ್ಲ ಎಂಬ ಗುಟ್ಟು ಹೇಳಿಕೊಟ್ಟಿದ್ದಾರೆ. ಗೂಗಲ್ನ ಪರಿಚಯವಾದ ಮೇಲೆ ರಮೇಶ್ ಬಲಿದನ ಬದುಕು ಥೇಟ್ ಸಿನಿಮಾ ಆದಷ್ಟೇ ವೇಗವಾಗಿ ಪಡೆದುಕೊಂಡಿದೆ. ಈಗ ಹುಡುಗ ಅದೇ ಗೂಗಲ್ನಲ್ಲಿ ನೇರವಾಗಿ ತನಗೆ ಗೊತ್ತಿಲ್ಲದ ವಿಷಯಗಳನ್ನು ತಿಳಿದುಕೊಂಡಿದ್ದಾನೆ. ಮುಖ್ಯವಾಗಿ ಬೇಸಿಕ್ ಕಂಪ್ಯೂಟರ್ನ ಎಲ್ಲ ಸ್ವಾರಸ್ಯಗಳನ್ನು ಅರ್ಥ ಮಾಡಿಕೊಂಡಿದ್ದಾನೆ. ನಂಬಿ. ಇಂಥದ್ದೊಂದು ಪವಾಡ ಎರಡು ಸಾವಿರದ ಏಳರ ಜೂನ್ನಿಂದ ಎರಡು ಸಾವಿರದ ಎಂಟರ ಮಾರ್ಚ್ ಮಧ್ಯೆ ನಡೆದು ಹೋಗಿದೆ. ಇವನು ತರಬೇತಿ ಮುಗಿಸಿ ಕೆಲವೇ ದಿನಗಳಲ್ಲಿ ಊರಿಂದ ಅಣ್ಣನ ಮದುವೆಯ ಕರೆಯೋಲೆ ಬಂದಿದೆ ಎಂದು ಊರಿಗೆ ಅವಿಪರ್ಯಂತ ಬಂದಿದ್ದನು. ಈ ಕಡೆಯಿಂದ ಸೂಟ್ನಲ್ಲಿ ಹೋಗಿದ್ದಾನೆ. ಇವನನ್ನು ಕಂಡಕ್ಷಣ ರಮೇಶ್ನ ತಾಯಿ ಉದ್ಗರಿಸಿದ್ದಳಂತೆ, ಯಾರೋ ಬ್ಯಾಂಕ್ ಸಾಹೇಬ್ರು ಮದುವೆಗೆ ಬಂದವ್ರೆ. ಆಗ ಜೇಬಲ್ಲಿದ್ದ ಹಳೆಯ ಫೋಟೋ ತೋರಿಸಿ ನನ್ನ ಪರಿಚಯ ಹೇಳಿಕೊಂಡೆ ಸರ್. ನನ್ನ ಹೊಸ ವೇಷ ನೋಡಿ ಸಂತೋಷ ಪಡಲಾರಂಭಿಸಿದರು. ಅವ್ವ ಅತ್ತು ಬಿಟ್ಲು ಅಂತಾರೆ ರಮೇಶ್ ಅವರು. ಹೀಗಿದ್ದಾಗಲೇ ಎಡ್ ಎಲ್ಡ್ ಐ ಸಂಸ್ಥೆಯ ಮುಖ್ಯಸ್ಥರಲ್ಲಿ ಒಬ್ಬರಾದ ಮದನ್ ಪದಕಿಯವರ ಮೂಲಕ ರಮೇಶನ ಯಶೋಗಾಥೆಯನ್ನು C N N I B N ವರದಿಗಾರರಿಗೆ ಗೊತ್ತಾಗಿದೆ. ಮೊದಲು ಈ ಹುಡುಗನ ಸಂದರ್ಶನ ಮಾಡಿದ ನಂತರವೇ ಅವರು ರಿಯಲ್ ಹೀರೋ ಪ್ರಶಸ್ತಿಗೆ ಎಡ್ ಎಲ್ಡ್ ಐ ಸಂಸ್ಥೆಯು ಮತ್ತು ರಮೇಶನ ಹೆಸರು ಸೂಚಿಸಿದ್ದಾರೆ. ಮುಂದಿನ ಕೆಲವೇ ದಿನಗಳಲ್ಲಿ ರಮೇಶ್ ಬಲಿದ್ ಯಶೋಗಾಥೆಯು ಎನ್ ಡಿ ಟಿವಿಯನ್ನು ತಲುಪಿದೆ. ಪರಿಣಾಮವಾಗಿ. ಹದಿನೇಳನೇ ವರ್ಷದವರೆಗೂ ಬಸ್ ಹತ್ತುವುದೇ ಒಂದು ಸೌಭಾಗ್ಯ ಅಂದುಕೊಂಡಿದ್ದ ರಮೇಶ್ ನಂತರ ಆರು ವರ್ಷಗಳಲ್ಲಿ ಎರಡೆರಡು ಬಾರಿ ವಿಮಾನವನ್ನು ಹತ್ತಿದ್ದಾನೆ. ಪಾಸ್ಪೋರ್ಟ್ ಇಲ್ಲ ಎಂಬ ಒಂದೇ ಒಂದು ಕಾರಣದಿಂದ ಇಂಗ್ಲೆಂಡಿಗೆ ಹೋಗಲು ಸಿಕ್ಕಿದ್ದ ಅವಕಾಶದಿಂದ ವಂಚಿತನಾಗಿದ್ದಾನೆ. ಹೌದು, ನಂಬಲು ಸಾಧ್ಯವಿಲ್ಲ ಎಂಬಂತೆ ಈ ವಿಸ್ಮಯ ನಡೆದಿರುವುದು ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹನ್ನೊಂದರ ಅವಧಿಯಲ್ಲಿ. ಇವರು ಒಂದು ಯೂಟ್ಯೂಬ್ನಲ್ಲಿ ರಮೇಶ್ ಬಲಿದ್ ಎಂದು ಅಥವಾ ಎಡ್ ಎಲ್ಡ್ ಐ ಎಂದು ಹುಡುಕಿದರೆ ರಮೇಶ್ ಬಲಿದನ ಭಾಷಣವನ್ನು ನೋಡಬಹುದು, ಕೇಳಬಹುದು. ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಎಂಬ ಮಾತಿಗೆ ಸಾಕ್ಷಿಯಾಗಿರುವ ರಮೇಶ್ ಬಲಿದ್ ಈಗ ಗಂಗಾವತಿಗೆ ಸಮೀಪದಲ್ಲಿ ಇರುವ ಸಮೂಹವೊಂದನ್ನು ಬಿ ಪಿ ಒ ಸೆಂಟರ್ನಲ್ಲಿ ಟೀಮ್ ಲೀಡರ್ನ ಆಗಿದ್ದಾನೆ. ನನ್ನ ಯಶಸ್ಸು ಖಂಡಿತ ಪವಾಡವಲ್ಲ ಸರ್. ಈ ಹಂತಕ್ಕೆ ಬರಬೇಕಾದ್ರೆ ತುಂಬ ಕಷ್ಟಪಟ್ಟಿದ್ದೀನಿ. ತರಬೇತಿಯ ಅವಧಿಯಲ್ಲಿ ಒಮ್ಮೊಮ್ಮೆ ಇಪ್ಪತ್ತು ತಾಸು ಅಭ್ಯಾಸ ಮಾಡಿದ್ದೀನಿ. ನನ್ನ ಯಶಸ್ಸಿಗೆ ಎಡ್ ಎಲ್ಡ್ ಐ ತಂಡದ ಎಲ್ಲರೂ ಕಾರಣರು. ನನ್ನಂಥದೇ ಹಿನ್ನೆಲೆ ಇರುವ ಗುರುತಿಸಿ ಅವರ ಭವಿಷ್ಯಕ್ಕೆ ಹೆಗಲಾಗಬೇಕು ಅಂತ ನನಗೂ ಆಸೆ ಇದೆ.
ಆ ಕಾರಣದಿಂದಲೇ ಈ ಹಳ್ಳಿಯಲ್ಲಿ ಉಳಿಯಲು ನಿರ್ಧರಿಸಿದ್ದೇನೆ. ವಿದ್ಯೆಗಿಂತ ಮುಗಿಲಾದದ್ದು. ಹಾಗಾಗಿ ಮಕ್ಕಳನ್ನು ತಪ್ಪದೆ ಶಾಲೆಗೆ ಕಳುಹಿಸಿ ಎಂಬ ಎಲ್ಲ ಪೋಷಕರಲ್ಲಿ ನಾನು ಮನವಿಯನ್ನು ಸಲ್ಲಿಸುತ್ತೇನೆ. ರಮೇಶನ ಯಶಸ್ಸು ಕಂಡರೆ ಏನನ್ನಿಸುತ್ತದೆ ಎಂಬ ಪ್ರಶ್ನೆಗೆ ರಾಜೇಶ್ ಭಟ್ ಅವರು ಉತ್ತರಿಸುತ್ತಾರೆ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿಯೇ ಮುಂದುವರೆದಿದ್ದರೆ ನಾನೊಬ್ಬ ಮಾತ್ರ ಬೆಳೆಯಬಹುದಿತ್ತು. ನನ್ನ ತಮ್ಮಂದಿರಂಥ ಹುಡುಗರನ್ನು ಬದುಕು ಹಸನಾಗಲಿಲ್ಲ ಎಂಬ ಉದ್ದೇಶದಿಂದಲೇ ಗೆಳೆಯರೊಂದಿಗೆ ಸೇರಿ ಎಡ್ ಎಲ್ಡ್ I ಸಂಸ್ಥೆ ಆರಂಭಿಸಿದೆ. ನಮ್ಮ ಕನಸನ್ನು ರಮೇಶ್ ನನಸು ಮಾಡಿದ್ದಾನೆ. ಪ್ರತಿ ವರ್ಷವೂ ರಮೇಶನಂತಹ ಐದಾರು ಮಂದಿಯನ್ನು ರೂಪಿಸಬೇಕು ಎಂಬ ಸದಾ ಆಶಯದಿಂದ ಹೊಸ ಹೊಸ ಯೋಜನೆಗಳನ್ನು ಹಮ್ಮಿಕೊಂಡಿದ್ದೇವೆ. ಲೀಡರ್ಶಿಪ್ ಆ್ಯಂಡ್ ಮ್ಯಾನೇಜ್ಮೆಂಟ್ ವಿಷಯವಾಗಿ ಪದವೀಧರರಿಗೆ ತರಬೇತಿ ನೀಡುವ ಯೋಜನೆಯನ್ನು ಆರಂಭಿಸಿದ್ದೇವೆ. ಹಳ್ಳಿಗಳ ಯುವಕರ ಪ್ರತಿಭೆಯನ್ನು ಪುರಸ್ಕಾರಕ್ಕೆ ಒಂದು ವೇದಿಕೆಯನ್ನು ಒದಗಿಸುವುದೇ ನಮ್ಮ ಗುರಿಯಾಗಿದೆ. ಎಲ್ಲರೂ ಮೆಚ್ಚಿಸುವಂತೆ ಸಾಧನೆ ಮಾಡಿರುವ ಈ ಗುರು ಶಿಷ್ಯರಿಗೆ ಅಭಿನಂದನೆ ಹೇಳಬೇಕಾದರೆ ಒಂದು ಈ ನಂಬರ್ಗೆ ಕರೆ ಮಾಡಿ. ರಮೇಶ್ ಅವರ ಬಲಿ ಅವರ ಒಂದು ಮೊಬೈಲ್ ಸಂಖ್ಯೆ nine double eight zero two four nine one seven five. ಹಾಗೆ ಎಡ್ ಎಲ್ಡ್ನ ರಾಜೇಶ್ ಭಟ್ ಅವರ ಒಂದು mobile number nine double eight six eight nine five four three six. ಈ ನಂಬರ್ಗೆ ಕರೆ ಮಾಡಿ ಅವರಿಗೆ ಅಭಿನಂದನೆಗಳನ್ನು ಹೇಳಬಹುದು. ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.